Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ GST ಎಫೆಕ್ಟಿಂದ ಇಲ್ಲಿ ನಂದಿನಿ ಹಾಲು ಉತ್ಪನ್ನಗಳಾಗಿರ್ಬೋದು, ಹಾಲಿನ ಉತ್ಪನ್ನಗಳಾಗಿರ್ಬೋದು, ಎಲ್ಲದರಲ್ಲೂ ಒಂದು ದರ ಇಳಿಕೆ ಕಂಡು ಬಂದಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಆ ಟೌನ್ಗಳಲ್ಲಿ ವಾಸ ಮಾಡ್ತಿದ್ದಂತಹ ಎಲ್ಲ ಗ್ರಾಹಕರಿಗೂ ಕೂಡ ಒಂದು ಭರ್ಜರಿಯಾದಂತಹ ಗುಡ್ ನ್ಯೂಸನ್ನು ನೀಡಿದೆ ಸರ್ಕಾರ ಅಂತಲೇ ಹೇಳ್ಬೋದು. ಸೊ ಈ ಒಂದು GST ಎಫೆಕ್ಟಿಂದ ಇವಾಗ ದರ ಇಳಿಕೆ ಆಗಿದೆ. ಇವಾಗ ಏನಂತ ಅಂದರೆ ಪ್ರತಿನಿತ್ಯ ಬಳಸುವಂತಹ ಹಾಲಿನ ಉತ್ಪನ್ನಗಳಾಗಿರ್ಬೋದು, ಹಾಲಾಗಿರ್ಬೋದು, ಎಲ್ಲದರ ಪ್ರೈಸನ್ನು ಜಾಸ್ತಿ ಮಾಡಿದರು. ಬಟ್ ಇವಾಗ GST ಎಫೆಕ್ಟಿಂದ ಏನಾಗ್ತಾ ಇದೆ, ಇಲ್ಲಿ ದರ ಇಳಿಕೆಯನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಬನ್ನಿ ಯಾವ್ಯಾವುದರ ಒಂದು ದರ ಇಳಿಕೆಯನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. Then next ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಸೊ ಎಲ್ರಿಗೂ ಕೂಡ ತಿಳಿದಿರೋ ಹಾಗೆ ಪ್ರತಿನಿತ್ಯ ಬಳಸುವಂತಹ ಒಂದು ವಸ್ತು ಅಂತಂದರೆ ಅದು ಹಾಲು. ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಕಾಫಿ ಟೀಗಾಗಿರ್ಬೋದು, ಪ್ರತಿಯೊಂದು ಸ್ವೀಟ್ಗಳಿಗಾಗಿರ್ಬೋದು, ಎಲ್ಲಾದ್ರ ಕಡೆನೂ ಕೂಡ ಏನು ಮಾಡ್ತಾ ಇದ್ವಿ, ಹಾಲಿನ ಉತ್ಪನ್ನವನ್ನು ಅತಿ ಹೆಚ್ಚು ಬಳಕೆಯನ್ನು ಮಾಡ್ತಾ ಇದ್ರು ಗ್ರಾಹಕರು. ಸೊ ಈ ಒಂದು GST ಎಫೆಕ್ಟಿಂದ ಇವಾಗ ಏನಾಗಿದೆ ಅಂತ ಅಂದರೆ ಪ್ರತಿಯೊಬ್ಬ ಗ್ರಾಹಕರಿಗೂ ಕೂಡ ಭರ್ಜರಿಯಾದಂತಹ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಹಾಲು ಮತ್ತು ಮೊಸರನ್ನ ಬಿಟ್ಟರೆ ಇನ್ನು ಹಾಲಿನ ಉತ್ಪನ್ನಗಳು ಉಳಿದಂತಹ ಪನ್ನೀರ್ ಆಗಿರ್ಬೋದು, ಚೀಸ್ ಆಗಿರ್ಬೋದು, ಮತ್ತು ತುಪ್ಪ ಆಗಿರ್ಬೋದು, ಪ್ರತಿಯೊಂದು ಬೆಣ್ಣೆ ಆಗಿರ್ಬೋದು, ಎಲ್ಲದರ ಒಂದು ರೇಟನ್ನು ಏನು ಮಾಡಿದ್ದಾರೆ ಇಲ್ಲಿ ಕಡಿಮೆ ಮಾಡಿದ್ದಾರೆ. ಆಲ್ಮೋಸ್ಟ್ ಎಷ್ಟು ಅಂತ ಅಂದರೆ 30 ರೂಪಾಯಿ, 20 ರೂಪಾಯಿ, 5 ರೂಪಾಯಿ, 40 ರೂಪಾಯಿವರೆಗೂ ಕೂಡ ಏನು ಮಾಡಿದ್ದಾರೆ ಉತ್ಪನ್ನಗಳನ್ನು ಇಲ್ಲಿ ಹಾಲಿನ ಉತ್ಪನ್ನ ದರವನ್ನು ಇಳಿಕೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದೊಂದು ಇವಾಗ ಏನಂತ ಅಂದರೆ ಗ್ರಾಹಕರಿಗೆ ತುಂಬಾ ಖುಷಿಯಾದಂತಹ ಒಂದು ವಿಷಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆಂತ ಅಂದರೆ ಇವಾಗಿನ ಒಂದು ಜನ್ರೇಷನಲ್ಲಿ ದಿನದಿಂದ ದಿನಕ್ಕೆ ಪ್ರತಿಯೊಂದರ ಪ್ರೈಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಅಂಥದ್ರ ನಡುವೆ ಇವಾಗ ಹಾಲಿನ ಉತ್ಪನ್ನನೇ ಅತಿ ಹೆಚ್ಚು ಬೇಡಿಕೆಯಲ್ಲಿ ಇದ್ದಂಥದ್ದು. ಸೊ ಅದರ ಒಂದು ಬೆಲೆಯನ್ನು ಕಡಿಮೆ ಮಾಡಿದ್ದಾರೆ ಅಂತ ಅಂದರೆ ಸೊ ಗ್ರಾಹಕರು ಖುಷಿ ಪಡುವಂತಹ ವಿಷಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ಬನ್ನಿ ಇವಾಗ ಯಾವ್ಯಾವ್ದರ ಪ್ರೈಸ್ ಎಷ್ಟೆಷ್ಟು ಇಳಿಕೆ ಆಗಿದೆ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ತುಪ್ಪ 1 ಲೀಟರ್ಗೆ ಹಳೆ ದರ 650, ಹೊಸ ದರ 610 ರೂಪಾಯಿ ಆಗಿದೆ. ಜೊತೆಗೆ ಬೆಣ್ಣೆ ಉಪರಹಿತ, ಸೊ ಹಳೆ ದರ 305, ಹೊಸ ದರ 286 ರೂಪಾಯಿ. ಗುಡ್ ಲೈಫ್ ಹಾಲಿನ ದರ 1 ಲೀಟರ್ಗೆ ಕಡಿಮೆ ಮಾಡಿದ್ದಾರೆ, 425ರಿಂದ 408 ರೂಪಾಯಿ. ಚೀಸು 1 kgಗೆ 480ರಿಂದ 450 ರೂಪಾಯಿಗೆ ಇಳಿಕೆಯನ್ನು ಮಾಡಿದ್ದಾರೆ. ಮತ್ತು ಸಂಸ್ಕರಿಸಿದ ಚೀಸ್ ಅದು 530ರಿಂದ 497 ರೂಪಾಯಿಗೆ ಕಡಿಮೆ ಆಗಿದೆ. ಇನ್ನು ಐಸ್ ಕ್ರೀಮು ವೆನಿಲಾ 200ರಿಂದ 178 ರೂಪಾಯಿ. ಐಸ್ ಕ್ರೀಮ್ ಫ್ಯಾಮಿಲಿ ಪ್ಯಾಕು 5 litre ಏನಿರುತ್ತೆ ಸೊ ಅದು 115 ರಿಂದ 102 ರೂಪಾಯಿಗೆ ಕಡಿಮೆ ಮಾಡಿದ್ದಾರೆ. ಚಾಕ್ಲೇಟ್ ಮತ್ತು ಅರ್ಧ ಲೀಟರ್ಗೆ ಇದು 115ರಿಂದ 102. ಐಸ್ ಕ್ರೀಮ್ ಮ್ಯಾಂಗೋ 100 ಮಿಲಿ ಅಂತ ಅಂದರೆ 35 ರೂಪಾಯಿಯಿಂದ 31 ರೂಪಾಯಿ ಕಡಿಮೆ ಮಾಡಿದ್ದಾರೆ. ತುಪ್ಪ 1 ಲೀಟ್ರ್ ಆಲ್ರೆಡಿ ತಿಳಿಸಿದ ಹಾಗೆ 650 ರಿಂದ 610, ಮತ್ತು ಬೆಣ್ಣೆ ಕೂಡ ಅದೇ ರೀತಿ ಕಡಿಮೆ ಆಗಿದೆ. ಸೊ ಈ ರೀತಿಯಾಗಿ ಗ್ರಾಹಕರಿಗೆ ಏನು ಹಾಲಿನ ಉತ್ಪನ್ನವನ್ನು ಬಳಸ್ತಿದ್ದಂತಹ ಪ್ರತಿಯೊಬ್ಬ ಗ್ರಾಹಕರಿಗೂ ಕೂಡ ಇಲ್ಲಿ ಭರ್ಜರಿ ಗುಡ್ ನ್ಯೂಸನ್ನು ನೀಡಿರುವಂಥದ್ದು. ಅದೇ ನೆಕ್ಸ್ಟು ಇವಾಗ ಇದು ಯಾವಾಗಿನಿಂದ ಜಾರಿಗೆ ಬರುತ್ತೆ ಅಂತ ನೋಡೋದಾದರೆ ಸೋಮವಾರದಿಂದನೇ ಈ ಒಂದು ರೂಲ್ಸ್ ಜಾರಿಗೆ ಬರುತ್ತೆ ಅಂತ ಅಂದರೆ ಚೇಂಜಸ್ ಆಗಿರುವಂತಹ ದರ ಏನಿದೆ, ಸೊ ಅದು ಜಾರಿಗೆ ಬರುತ್ತೆ. ಸೊ ಅಧಿಕಾರಿಗಳೆಲ್ಲ ಮೀಟಿಂಗ್ ಸೇರಿಬಿಟ್ಟು ಇವಾಗ ಏನು ಮಾಡ್ತಾರೆ, ಸೋಮವಾರದಿಂದ ಇದನ್ನು ಜಾರಿಗೆ ತರ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ದರ ಇಳಿಕೆ GST ಎಫೆಕ್ಟಿಂದ ಈ ರೀತಿ ಆಗಿರುವಂಥದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂತಂದರೆ ಆಲ್ಮೋಸ್ಟ್ 12% ಇದ್ದಂತಹ ಒಂದು GSTಯನ್ನು ಇವಾಗ 5%ಗೆ ತಂದು ನಿಲ್ಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಎಲ್ರಿಗೂ ಕೂಡ ಖುಷಿ ಪಡುವಂತಹ ವಿಚಾರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.